ನೈಜ ಘಟನೆ ಆಧಾರಿತ ಪುಸ್ತಕ ಓದೋರಿಗೆ ಅಥವಾ ಅಪರಾಧಕ್ಕೆ ಸಂಬಂಧಪಟ್ಟಂಥ ಪುಸ್ತಕ ಓದೋಕ್ಕೆ ಇಷ್ಟಪಡೋರಿಗೆ ಅಥವಾ ಪತ್ತೆದಾರಿ ಪುಸ್ತಕಗಳನ್ನು ಓದೋಕ್ಕೆ ಇಷ್ಟಪಡೋರಿಗೆ ನನ್ನ ಸಜೆಷನ್ ಬಂದ್ಬಿಟ್ಟು ರವಿ ಬೆಳಗೆರೆಯವರ ರಂಗವಿಲಾಸ ಬಂಗಲೆಯ ಕೊಲೆಗಳು ಪುಸ್ತಕ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬೆಂಗಳೂರಿನಲ್ಲಿ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂಥ ಒಂದು ಹತ್ಯಾಕಾಂಡ ಆಗುತ್ತೆ. ಅಂದಿನ ಪ್ರಸಿದ್ಧ ಕ್ರಿಮಿನಲ್ ವಕೀಲರು ಹಾಗೂ ಅಂದಿನ ಮೈಸೂರು ಪ್ರಜಾ ಪರಿಷತ್ನ ಸದಸ್ಯರಾಗಿದ್ದಂತಹ ಬೇಲೂರು ಶ್ರೀನಿವಾಸ ಅಯ್ಯಂಗಾರವರು ಹಾಗೂ ಅವರ ಕುಟುಂಬ ಸದಸ್ಯರ ಕೊಲೆಗಳಾಗುತ್ತೆ. ಈ ಕುರಿತಾಗಿ ಬಂದಂಥ ಪುಸ್ತಕನೇ ರಂಗವಿಲಾಸ ಬಂಗಲೆಯ ಕೊಲೆಗಳು, ರವಿ ಬೆಳಗೆರೆಯವರ ರಂಗವಿಲಾಸ ಬಂಗಲೆಯ ಕೊಲೆಗಳು. ಯಾರು ಈ ಕೊಲೆಗಳನ್ನೆಲ್ಲ ಮಾಡಿದರು, ಯಾಕೆ ಕೊಲೆ ಮಾಡಿದರು, ಯಾವ ಉದ್ದೇಶಕ್ಕೋಸ್ಕರ ಕೊಲೆ ಮಾಡಿದರು, ಪೊಲೀಸರಿಗೆ ಸಿಕ್ಕಂಥ ಮೊದಲ ಸಾಕ್ಷಿ ಏನು, ಪೊಲೀಸರು ಹೇಗೆ ತನಿಖೆ ಮಾಡಿದರು, ಆಗ ಯಾವ ಯಾವ ಪೊಲೀಸ್ ಅಧಿಕಾರಿಗಳಿದ್ದರು, ಹಾಗೆ ಲೇಖಕರು ಹೇಳೋ ರೀತಿ ಈ ಕೊಲೆಗಳ ಹಿಂದೆ ಮಾಸ್ಟರ್ ಮೈಂಡ್ ಇದ್ದರು ಅಂತ ಹೇಳ್ತಾರೆ. ಹಾಗಾದರೆ ಅವ್ರ ಕತೆ ಏನು, ಅವ್ರು ಸಿಕ್ಕಿದಾರ, ಮುಂದೇನಾಯ್ತು ಅವರಿಗೆ, ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ರವಿ ಬೆಳಗೆರೆಯವರ ರಂಗವಿಲಾಸ ಬಂಗಲೆಯ ಕೊಲೆಗಳು ಪುಸ್ತಕ ಓದಲೇಬೇಕು ಗೆಳೆಯರೆ. ಆಗ ನಡೆದಂತಹ ಘಟನೆಗಳನ್ನು ಈಗಲೂ ಸಹ ನಮ್ಮ ಕಣ್ಣಿಗೆ ಕಟ್ಟುವಂತೆ ರವಿ ಬೆಳಗೆರೆಯವರು ತಮ್ಮ ಲೇಖನ ಮೂಲಕ ಬರ್ತಿದ್ದಾರೆ. ಒಮ್ಮೆ ಬುಕ್ ಓದಿ, ತುಂಬ ಚೆನ್ನಾಗಿದೆ ಈ ಪುಸ್ತಕ.